ಯಾವ ಹೆಂಡತಿ ಬರೋದಿಲ್ಲ, ಯಾವ ಮಕ್ಕಳು ಬರೋದಿಲ್ಲ, ಯಾರು ಬರೋದಿಲ್ಲ. ಈ ದೇಹಕ್ಕೆ ಬೇಕಾಗಿದೆ. ಅದಕ್ಕೆ ಮಾನವ ಜನ್ಮ ಬಲು ದೊಡ್ಡದು, ಆಳಿ ಮಾಡಿಕೊಳ್ಳದಿರಿ ಹುಚ್ಚಪ್ಪ ಗಳಿರ ಅಂತ ಹೇಳಿದ್ದು ದಾಸರು. ಯಾಕೆಂದ್ರೆ ಈ ದೇಹ ಕೊಟ್ಟಿದ್ದು ಭಗವಂತ. ಆ ಭಗವಂತ ಕೊಟ್ಟ ಈ ದೇಹವನ್ನ ನೀವು ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋದಕ್ಕೆ ಬಹುಶಃ ಈ ದೇಹಕ್ಕೆ ಬೇಕಾಗಿರೋದು, ಮೈಂಡ್ ಬೇಕಾಗಿರೋದು ಧ್ಯಾನ, ಈ ದೇಹಕ್ಕೆ ಬೇಕಾಗಿರೋದು ಯೋಗ, ಹಾಗೆ ಪ್ರಾಣಾಯಾಮ ಬೇಕಾಗಿರೋದು ಈ ಲೆನ್ಸ್ಗೆ. ಹಾಗೆ ನಮ್ಮ ಫುಡ್, ಒಳ್ಳೆ ಫುಡ್ ತಗೊಂಡ್ರೆ ಹೊಟ್ಟೆಗೆ ಒಳ್ಳೇದು ಅನುಕೂಲ ಆಗ್ತದೆ. ಇದಕ್ಕೆ ನಾವು ಬೇಕಾಗಿರೋದು, ಇದು ಯಾವ ಪುಸ್ತಕನೂ ಓದ್ಬೇಕಾಗಿಲ್ಲ, ಸಹಜವಾಗಿ ನಮ್ ದೇಹನ ನಾವು ಪ್ರೀತಿಸಬೇಕು, ಗೌರವಿಸಬೇಕು. ಆ ದೇಹಕ್ಕೆ ಬೇಕಾಗಿರೋದನ್ನೆಲ್ಲಾನು ನಾವು ಸರಿಯಾದ ರೀತಿ ಆಯಾಮವನ್ನ ಮಾಡೋದಕ್ಕೋಸ್ಕರ ಬೇಕಾಗಿದೆ ಯೋಗ. ಇನ್ನೊಂದೇನಪ್ಪಾ ಅಂತಂದ್ರೆ, ನಮ್ಗೆಲ್ಲ ಎಲ್ಲಾ ಕಡೆನೂ ಸಂದರ್ಭದಲ್ಲಿ ನಮ್ ಜೊತೆಲಿ ಏನಂತಂದ್ರೆ, ನಮ್ದು ಅಂತ ಏನಿದೆ ಅಂತಂದ್ರೆ ಟೈಮ್ ಮಾತ್ರ. ನಿಮ್ ಟೈಮ್ ಇದೆಯಲ್ಲ, ನಿಮ್ಮ ಟೈಮ್ ಅನ್ನ ನಿಮ್ಮ ಯೋಗಕ್ಕೆ ಕೊಟ್ಕೊಳ್ಳಿ, ನಿಮ್ಮ ದೇಹಕ್ಕೆ ಕೊಟ್ಕೊಳ್ಳಿ. ನಿಮ್ಮ ಜೀವನ ಚೆನ್ನಾಗಿದ್ರೆ ಮಾತ್ರ ಸಾರ್ಥಕತೆ ಪಡೆಯಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ನೀವು ಬದುಕಿದ್ರೆ ಎಲ್ಲ. ಬಹುಶಃ ನಿಮ್ಗೆಲ್ಲ ಗೊತ್ತಿದೆ, ಸತ್ತಾಗ ಹಾರಾಕಕ್ಕೆ ಹೋಗ್ತೀವಲ್ಲ, ಅವಾಗ ಬಾಡಿ ನೋಡ್ತೀವಿ, ನಮ್ ಬೇಸರ ಅನಿಸ್ತದೆ. ಆದ್ರೆ ಆ ಒಂದು ಬಾಡಿ ನೋಡಿದಾಗ ನಮ್ ಬದುಕಿದ್ದಾಗ ನಾವು ಆರೋಗ್ಯವಾಗಿರ್ಬೇಕು ಅನ್ನೋದೇ ಬಹಳ ಮುಖ್ಯವಾಗಿದೆ. ಇವತ್ತು ಯೋಗ ಶಾಸ್ತ್ರ ಅನ್ನೋದು ಭಾರತದಲ್ಲಿ ನಮ್ಮನ್ನ ಯೋಗ್ಯವಂತರಾಗಿ ಮಾಡೋ ಶಾಸ್ತ್ರ ಯಾವ್ದಾದ್ರು ಇದೆ ಅಂತಂದ್ರೆ ಅದು ವಿಶ್ವದಲ್ಲಿ ಅದು ಯೋಗ ಮಾತ್ರ. ಅದಕ್ಕೆ ಹೋದ್ಸಲನು ಹೇಳಿದ್ದೆ, ನಮ್ಮ ಶಿಕ್ಷಣದಲ್ಲಿ ನಮ್ಮ ಮಕ್ಕಳಿಗೆ ಮಾನಸಿಕವಾಗಿ ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ಬೇಕಾಗಿದೆ ಯೋಗ ಶಾಸ್ತ್ರ. ಅದಕ್ಕೆ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ನಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಯೋಗ ಮತ್ತು ಪ್ರಾಣಾಯಾಮ ಮತ್ತು ಧ್ಯಾನವನ್ನ ತರಬೇಕು. ಒಂದು ಅರ್ಧ ಗಂಟೆನಾದ್ರೂ ಆ ಮಕ್ಕಳಿಗೆ ಟೈಮ್ ಟೇಬಲ್ ಸೇರಿಸಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಲಿಕ್ಕೆ ನಾನು ಬಯಸ್ತೀನಿ. ಜಿಲ್ಲಾಡಳಿತ ಬಹಳ, ನಾನು ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀನಿ, ಬಹಳ ಕಾಳಜಿಯಿಂದ, ಬಹಳ ಪ್ರೀತಿಯಿಂದ, ಗೌರವದಿಂದ ಹೆಚ್ಚು ಈಗ ಈ ಕಾರ್ಯಕ್ರಮಕ್ಕೆ ಒತ್ತನ್ನ ಕೊಟ್ಟು ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ಆಗ ಆಡಳಿತ ಮಂಡಳಿಗೂ ಸಹ ನಾನು ಅಭಿನಂದನೆಗಳು ಹೇಳ್ತಾ, ಆಮೇಲೆ ಎಲ್ಲ ನೀವು ಇಷ್ಟು ಬೆಳಗ್ಗೆನೆ ಬೇಗ ಬಂದು ಈ ಉತ್ಸವಕ್ಕೆ
ಪಾದಗಳನ್ನು ಜೋಡಿಸಿ ಮಾಡಿ ಸಾಧ್ಯವಾದರೆ ಅದರ ಅನುಭವವನ್ನು ಅನುಭವಿಸಿ. ವಾಪಸ್ ರಿಲ್ಯಾಕ್ಸ್. ಮಕರಾಸನ. ಸ್ಥಿತಿ ಶಲಭಾಸನ. ಎರಡು ಹಸ್ತಗಳನ್ನು ತೊಡೆಯ ಪಕ್ಕ ಇಟ್ಕೊಳ್ಳೋಣ. ಉಸಿರನ್ನ ಹೊರ ಹಾಕ್ತಾ ಎರಡು ಪಾದಗಳನ್ನು ಮೇಲೆತ್ತೋ ಪ್ರಯತ್ನ ಮಾಡಿ. ಮೊಣಕಾಲು ನೇರ ಇಟ್ಟರೆ ಬಹಳ ಒಳ್ಳೆಯದು. ಪ್ರಯತ್ನ ಮಾಡಿ. ಶಲಭಾಸನ. ವಾಪಸ್ ನಿಧಾನವಾಗಿ ಹಸ್ತಗಳನ್ನು ಕೆಳಗಿಳಿಸೋಣ. ವಿಶ್ರಾಂತಿ.
ಸ್ಥಿತಿ ಪಾದಹಸ್ತಾಸನ ಪ್ರಕಾರ 1. ಹಾಗೆ ಎರಡು ಹಸ್ತಗಳನ್ನ ಮುಂಭಾಗದಿಂದ ಮೇಲಕ್ಕೆಳೋಣ, ಒಮ್ಮೆ ಕೈ ಮೇಲೆ ಎಳೆಯೋಣ. ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಕಟಿಯ ಭಾಗವನ್ನು ಮುಂದೆ ತಳ್ತಾ ಸಾಧ್ಯವಾದರೆ ನಿಮ್ಮ ಎರಡೂ ಹಸ್ತಗಳನ್ನ ಪಾದದ ಕೆಳಗಿಡೋ ಪ್ರಯತ್ನ ಮಾಡಿ. ಆಗದೆ ಇದ್ರೂ ತೊಂದರೆ ಇಲ್ಲ, ಪೂರ್ಣ ಬಗ್ಗು ಪ್ರಯತ್ನ ಮಾಡಿ. ಸಹಜವಾದ ಉಸಿರಾಟ. ಹಾಗೆ ಉಸಿರು ತಗೊಳ್ತಾ ನಿಧಾನಕ್ಕೆ ಮೇಲೆ ಬರೋಣ. ಹಸ್ತಗಳನ್ನ ರೇಚಕ ಮಾಡ್ತಾ ಹಸ್ತ ಕೆಳಗಿಳಿಸಿ. ಎರಡು ಪಾದಗಳನ್ನ ಜೋಡಿಸ್ಕೊಳ್ಳೋಣ. ಈಗ ಪಾದಗಳನ್ನ ಜೋಡಿಸ್ಕೊಳ್ಳಿ. ಮತ್ತೊಮ್ಮೆ ಪಾದಹಸ್ತಾಸನ ಪೂರಕ. ಹಸ್ತಗಳ ಮೇಲೆ. ಹಾಗೆ ಉಸಿರನ್ನು ಹೊರ ಹಾಕ್ತಾ ಸಂಪೂರ್ಣ ಕಟಿಯ ಭಾಗವನ್ನು ಮುಂದೆ ತಳ್ಳಿ ನಿಮ್ಮ ನಿಮ್ಮ ದೇಹದ ಸ್ಥಿತಿಗತಿಗಳಿಗೆ ಅನುಕೂಲವಾಗಿ ಸಾಧ್ಯವಾದರೆ ಎರಡೂ ಹಸ್ತಗಳನ್ನು ಪಾದದ ಪಕ್ಕದಲ್ಲಿಡೋ ಪ್ರಯತ್ನ ಮಾಡಿ ಮಾಡೋರು. ಹಾಗೆ ನಿಮ್ಮ ಹಣೆ ಅಥವಾ ಗಲ್ಲವನ್ನು ಮೊಣಕಾಲಿಗೆ ಸ್ಪರ್ಶ ಮಾಡ್ಬೋದು. ಸಹಜವಾಗಿರಲಿ ನಿಮ್ಮ ಉಸಿರಾಟ ಕ್ರಿಯೆ. ಉಸಿರನ್ನು ಬುಗಿಯಾಡೋದು ಬೇಡ. ತೊಡೆ ಹಾಗೂ ಮೀನಖಂಡಗಳ ಸೆಳೆತಗಳನ್ನು ಗಮನಿಸ್ಕೊಳ್ತಾ ಹೋಗೋಣ. ವಾಪಸ್ ಉಸಿರು ತಗೊಳ್ತಾ ನಿಧಾನಕ್ಕೆ ಮೇಲೆ ಬರೋಣ. ಹಸ್ತಗಳನ್ನು ಮುಂದಿನಿಂದ ಕೆಳಗಿಳಿಸ್ತಾ ವಿಶ್ರಾಂತಿ.